ಅಂದಿಗೆ ನನ್ನ ಜನ್ಮ ಸಾರ್ಥಕವಾಗುವುದು. ಯಾವ ಮಹಿಮಾ ಮೂರ್ತಿಯನ್ನು ನೋಡಲು ಯೋಗಿಗಳು ಹಗಲು ಇರುಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವರು. ಯಾವ ಮಾತನು ಸಕಲ ಜೀವಿಗಳಿಗೂ ಆಧಾರನು, ಯಾರು ಸಮಸ್ತಕ್ಕೂ ಕಾರಣಕರ್ತನು. ಯಾವಾತನು ನನ್ನ ಹೃದಯ ಮಂದಿರದಲ್ಲಿ ನೆಲೆಗೊಂಡಿರುವನು. ಅಂತಹ ಅಂತಹ ಕರುಣಾನಿಧಿಯು, ಸರ್ವಜ್ಞನು, ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ರಾಯಭಾರಿಯಾಗಿ ಹಾ ದುರ್ಯೋಧನ ಬಳಿಗೆ ಬರುತ್ತಿರುವನಂತಲ್ಲ. ಸಕಲ ವೈಭವಗಳಿಂದ ಮೆರೆಯುತ್ತಿರುವ ಆ ಆ ದುರ್ಯೋಧನ ಬಳಿಗೆ ಆ ನನ್ನ ಸ್ವಾಮಿಯು ಬರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ? ಪರಮಾತ್ಮ ಕೃಷ್ಣ ವಾಸುದೇವ ಮುರಾರಿ, ನಿನ್ನನ್ನು ನೋಡಲು, ನೋಡಿ ಆನಂದ ಪಡುವುದಕ್ಕೆ ಕಾರ್ಯವನ್ನಾಗಿ ಎಂದಿಗೆ ನಿನ್ನ ದರ್ಶನ ಕೊಡುವೆ ದೇವ? ನಿನ್ನ ದರ್ಶನ ಭಾಗ್ಯ ಪಡೆಯುವ ತನಕ ಇದೋ ಇದೋ ಈ ಗೋಮಾತೆಯ ಕ್ಷೀರಪಾನದಿಂದಲೇ ನನ್ನ ಜೀವ ಪ್ರಾಣವನ್ನು ಅರ್ಪಿಸುವನು. ಇದು ನಿನಗರ್ಪಿತವಾಗಲಿ ಪ್ರಭು. ಕೃಷ್ಣಾರ್ಪಣ ಮಸ್ತು, ಕೃಷ್ಣಾರ್ಪಣ ಮಸ್ತು, ಕೃಷ್ಣಾರ್ಪಣ ಮಸ್ತು. ಪರಮಾತ್ಮ, ಪರಮಾತ್ಮ, ಎಂದಿಗೆ ಬಂದು ನನಗೆ ದರ್ಶನ ನೀಡುವೆ ದೇವ?
ಸುಮ್ಮನ್ ನಿಂತೈತಲ್ಲ ಹುಡುಗಿ.
ಓಂ ನಮೋ ವಾಸುದೇವಾಯ ನಮಃ.
ಈಗ ಅದನ್ನ ಎತ್ಕೊಂಡೋಗಿ ದೊಡ್ಡದ್ ಬರುತ್ತೆ, ಅದ್ ಎತ್ಕೊಂಡ್ ಹೋಗ್ತಾರೆ. ಯಾಕೆ ದೊಡ್ಡದಾಗುತ್ತೀಗ ಕೃಷ್ಣ.
ಓಂ ನಮೋ ನಾರಾಯಣಾಯ ನಮಃ.
ಅವಯ್ಯ ಎತ್ಕೊಂಡ್ ಹೋಗಕ್ ನಿಂತೈತ್ ನೋಡು. ಆಹಾ.
ಓಂ ನಮೋ ಅಚ್ಯುತಾಯ ನಮಃ.
ಆ ತರ ಅದ್ ಎತ್ಕೊಂಡ್.